ತುರುವೇಕೆರೆ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುವ ಸಿಎಸ್ಪುರ ಹೋಬಳಿಯ ಡಿ ರಾಂಪುರದಲ್ಲಿ ನಡೆಸ್ತಾ ಇರುವ ಹೇಮಾವತಿ ಎಕ್ಸ್'ಪ್ರೆಸ್ ಲಿಂಕ್ ಕೆನಾಲ್ ಕಾಮಗಾರಿಯನ್ನು ವಿರೋಧಿಸಿ ಇದೇ ಮೇ 16ರಂದು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಹೋರಾಟದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ರೈತರು, ನಾಗರಿಕರು, ವಿಚಾರವಂತರು, ಚಿಂತಕರು, ಬುದ್ಧಿಜೀವಿಗಳು ಭಾಗವಹಿಸುವಂತೆ ತುರುವೇಕೆರೆ ಕ್ಷೇತ್ರದ ಶಾಸಕ ಎಂಟಿ ಕೃಷ್ಣಪ್ಪ ಮನವಿ ಮಾಡಿದರು. ತಮ್ಮ ಕಚೇರಿಯಲ್ಲಿ ಏರ್ಪಡಿಸಿದ್ದ ಸುದ್ದಿಗೋಷ್ಠಿಯಲ್ಲಿ ಶಾಸಕರು ಮಾತನಾಡಿದರು. ಈ ಸುದ್ದಿಗೋಷ್ಠಿಯಲ್ಲಿ ಜೆಡಿಎಸ್ ತಾಲೂಕು ಅಧ್ಯಕ್ಷ ದೊಡ್ಡಗೌಡ, ಜೆಡಿಎಸ್ ತಾಲೂಕು ವಕ್ತಾರ ವೆಂಕಟಾಪುರ ವಿ ಯೋಗೀಶ್, ಮುಖಂಡರುಗಳಾದ ಬಿಎಸ್ ದೇವರಾಜು, ಸೊಪ್ಪನಹಳ್ಳಿ ರಂಗನಾಥ್, ಮುಂಗಿ ಕುಪ್ಪೆ ಬಸವರಾಜು, ಹರಿಕಾರನಹಳ್ಳಿ ಮಂಜಪ್ಪ, ಹೊನ್ನೇನಹಳ್ಳಿ ಕೃಷ್ಣಪ್ಪ ಸೇರಿದಂತೆ ಅನೇಕರು ಹಾಜರಿದ್ದರು. ವರದಿ ಸುರೇಶ ಬಾಬು ಎಂ, ತುರುವೇಕೆರೆ.
ರಾಂಪುರ ಅಲ್ಲ, ಗುರುವಾರ 11 ಗಂಟೆಗೆ ರಾಂಪುರದಲ್ಲಿ ನಮ್ಮ ಹೋರಾಟ ಇದೆ 16ನೇ ತಾರೀಕು. ಅದಕ್ಕೆಲ್ಲರೂ ಭಾಗವಹಿಸಬೇಕು ಅಂತೇಳಿ ನಾನು ಕರೆ ಕೊಡ್ತಾ ಇದ್ದೀನಿ, ದಯಮಾಡಿ ಬನ್ನಿ.
ಲ್ಯಾಂಡ್ ಅಕ್ವಿಸಿಷನ್ ಆಗಿಲ್ಲ ಅಂತ.
ಲ್ಯಾಂಡ್ ಅಕ್ವಿಷನ್ ಆಗಿಲ್ಲ, ಪರ್ಮಿಷನ್ ಇಲ್ಲ, ದಬ್ಬಾಳಿಕೆ ಕೆಲಸ ಇದೆ, ದಬ್ಬಾಳಿಕೆ.
ಕಾಂಗ್ರೆಸ್ MLAಗಳು ಯಾರು ಹೋಗಿ ಚಕಾರ ಮಾಡ್ತಾರೆ?
ಯಾರು ಬಾಯಿ ಬಿಡ್ತಿಲ್ಲ, ಗೊತ್ತಿಲ್ಲ. ಆ ರೈತರು, ಆ ಭಾಗದ ರೈತರು ಯೋಚನೆ ಮಾಡ್ಬೇಕು.
ನೋಡು.
ಕಾಂಗ್ರೆಸ್ MLAಗಳು ಯಾಕೆ ಭಾಗವಹಿಸ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಆ ಕ್ಷೇತ್ರದ ಜನ ಶಾಸಕರು ಮಾಡೋರಲ್ಲ, ಆ ರೈತ ಬಾಂಧವರು ಯೋಚನೆ ಮಾಡಬೇಕು ಅಲ್ವೇ? ರೈತರಿಗೆ ದಿನ ತೊಂದರೆ ಕೊಡ್ತಾ ಇದ್ದಾರೆ. ಈ ಮಳೆ ಇಲ್ಲದ ಕಾಲದಲ್ಲಿ ಸ್ವಲ್ಪ ವಾಟೆ ಒಳಕೆ ಮಣ್ಣು ಹೊಡ್ಕೊಳ್ತಾರೆ, ನೀರು ಖಾಲಿಯಾಗಿದೆ. ವಿನಾಕಾರಣ ತೊಂದರೆ ಕೊಟ್ಟರೆ ಅವ್ರಿಗೆಲ್ಲ ರೈತರು ಬಹಳ ಸಂಕಷ್ಟದವರು. ಇದರ ಬಗ್ಗೆ DC ಕಚೇರಿ ಮುಂದೆ ಎಲ್ಲ JCB, tractor, ರೈತರನ್ನ ಕರ್ಕೊಂಡೋಗಿ ಧರಣಿ ಮಾಡುವಂಥ ಕಾರ್ಯಕ್ರಮವನ್ನು ಸಹ ಯೋಚನೆ ಮಾಡ್ತಾ ಇದ್ದೀನಿ. ಒಂದು 2-3 ದಿವಸ ಸರಿ ಮಾಡ್ತಾ ಇದ್ರೆ ಹೋರಾಟ ಅನಿವಾರ್ಯ. ಅದು ಸಹ ಈ ಸರ್ಕಾರದ ಎಲ್ಲವೂ ಹೋರಾಟ ಮಾಡ್ಬೋದು, ಒಗ್ಗರಣೆ ಏನು ಮಾಡೋಂಗಿಲ್ಲ ಅಲ್ವೇ? ಹಾಗಾಗಿ ರೈತರಲ್ಲಿ ವಿನಂತಿಸ್ಕೊತೀನಿ, ಎಲ್ಲರೂ ಭಾಗವಹಿಸಿ ಹೋರಾಟ ಮಾಡೋಣ, ನಿಮಗೆ ನ್ಯಾಯ ದೊರಕಿಸ್ಕೊಡೋಣ ಅಲ್ವಾ? ಹೊಸಳ್ಳಿ ಗ್ರಾಮ ಅಂತ, ಅದರಲ್ಲಿ ಈಗಾಗಲೇ ನಾವು TBC ಕಾರ್ಯ ಎಲ್ಲ ಮಾಡರ್ನೈಸ್ ಮಾಡಿ ನೀರಲ್ಲಿ ತಗೊಂಡೋಗ್ಲಿಕ್ಕೆ ಎಲ್ಲ ಅವಕಾಶ ಇದೆ. ಆದರೆ ದುರುದ್ದೇಶದಿಂದ 130 ಕಿಲೋಮೀಟರ್ ಎಕ್ಸ್ಪ್ರೆಸ್ ಲೈನ್ ಲಿಂಕ್ ಲೈನ್ ಅಂತ ಮಾಡಿ ಬಹುಶಃ ನಮ್ಮ ಏನಿದೆ ಚಾನಲ್ನಿಂದ 7.5 ಅಡಿ ಕೆಳಗಡೆ ತಗೊಂಡೋಗ್ತದೆ ನೀರು. It means ಎಲ್ಲ ನೀರು ಬಸ್ತೋಯ್ತದೆ. ಇಡೀ ದಂಡಿಸಲ ಹೋಬಳಿಗೆ ಒಂದನಿಗೆ ಯಾವ ಕೆರೆಗೂ ನೀರು ಬಿಡೋಕ್ಕಾಗಲ್ಲ, ಇನ್ಕ್ಲೂಡಿಂಗ್ ಉಳ್ಳಾಗಡ್ಡೆಗೆ ಕುಡಿಯೋ ನೀರು ಸೇರಿ. ಹಂಗಾಗಿ ಇದನ್ನು ನಾವು ಈಗಾಗಲೇ ಒಂದು 700 ಕೋಟಿ ಖರ್ಚು ಮಾಡಿ ಚಾನಲ್ ಮಾಡಿ ಇದು ಒಂದು ಅವಶ್ಯ ಏನಿದೆ. ಇದು ಕೇವಲ ನಮ್ಮ ಜಿಲ್ಲೆಗೆ ತೊಂದರೆ ಕೊಡುವ ಒಂದು ಉದ್ದೇಶದಿಂದ ಅವ್ರು ಮಾಡ್ಕೊಂಡಿದ್ದಾರೆ. ಇದನ್ನು ನಾವು ವಿರೋಧಿಸ್ತೀವಿ, ಯಾವುದೇ ಕಾರಣಕ್ಕೂ ಸಹ ಮಾಡ್ಲಿಕ್ಕೆ ಬರಲ್ಲ. ನಮ್ಮ ಕೆರೆ NBC ಸೇರಿ 24.5 TMC ನೀರು NBC ಸೇರಿ, ಅಂದರೆ 19 4 TMC NBC ಕಳೆದ್ರೆ 19 TMC ನೀರು. ಇವರಿಗೆ ನಾವು ಬಿಟ್ಕೊಂಡ್ರೆ 11.5 TMC ನೀರು ಹೋಯ್ತದೆ. 11.5 TMC ಹೋದ್ರೆ ಎಷ್ಟು ಉಳಿತದೆ? 8.25 TMC ಉಳಿತದೆ. 8.25 TMC ಇಡೀ ಜಿಲ್ಲೆ ನೀರು ಕೊಡೋಕ್ಕಾಗ್ತದೆ. ಕುಡಿಯೋ ನೀರಿಗೂ ಬರಲ್ಲ, ಈಗ ಬರಗಾಲ. ನಾನು ಹೇಳ್ತೀನಿ, ಮಧುಗಿರಿ, ಕೊರಟಗೆರೆ, ತುಮಕೂರು ರೂರಲು ಮತ್ತೆ ಗುಬ್ಬಿ, ದಂಡಿಸರ ಹೋಬಳಿ, CS ಪುರ, ಇಲ್ಲಿ ಯಾವುದಕ್ಕೂ ಒಂದು ಹನಿ ನೀರು ಕೊಡೋಕ್ಕಾಗೋದಿಲ್ಲ. ಹಾಗಾಗಿ ಇದು ಅವೈಜ್ಞಾನಿಕ. ಅಧಿಕಾರಿಗಳು ರಿಪೋರ್ಟ್ ಕೊಟ್ಟಿದ್ದಾರೆ, ನೀರನ್ನ ಬಿಡ್ಲಿಕ್ಕೆ ಆಗೋದಿಲ್ಲ ಅಂತ. ಆದ್ರೂ ಸಹ ಇದೊಂದು ಕೆಟ್ಟ ಸರ್ಕಾರ, ದಬ್ಬಾಳಿಕೆ ಮಾಡಿ ನೀರು ತಗೊಂಡೋಗ್ತಾ ಇದ್ದಾರೆ. ಇದನ್ನು ನಾವು ಖಂಡಿಸಿ 16ನೇ ತಾರೀಕು ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಈಗಾಗಲೇ ಪಾಂಪ್ಲೆಟ್ಸ್ ಕೊಟ್ಟು ಎಲ್ಲ ಹಳ್ಳಿಗೂ ತಿಳುವಳಿಕೆ ಮಾಡಿದ್ವಿ. ಜನ ಬರಬೇಕು ಅನ್ನೋದು ನನ್ನ ಅನಿಸಿಕೆ. ವಿಶೇಷವಾಗಿ ದಂಡಿಸಿರ, CS ಪುರ, ಕಸಬಾ ಜನ ಹೆಚ್ಚಿಗೆ ಭಾಗವಹಿಸಿ ಹೋರಾಟ ಮಾಡಬೇಕು ಅನ್ನೋದು ನನ್ನ ಅನಿಸಿಕೆ. ಎಲ್ಲರಿಗೂ ಕರೆ ಕೊಡ್ತೀವಿ, ದಯಮಾಡಿ ಬರಬೇಕು. ಇಷ್ಟಾದ್ರೂ ಸಹ ಸರ್ಕಾರ ಒಂದು ಸಭೆ ಕರೆದು ಚರ್ಚೆ ಮಾಡೋ ಸೌಜನ್ಯ ಸಹ ಅವ್ರಿಗಿಲ್ಲ, ಸೌಜನ್ಯ ಇಲ್ಲ. ಹಾಗಾಗಿ ಯಾರಾದ್ರೂ ಫೋನ್ ಮಾಡ್ತಾರೆ MLAಗಳು ಅವರು ಅವ್ರಿಗೆಲ್ಲ, ಅವ್ರ ಕೈಲಿ ಏನು ಮಾಡೋಕ್ಕಾಗ್ತದೆ? Government secretary or MD meeting convene ಮಾಡಿ ಡಿಸ್ಕಷನ್ ಮಾಡ್ಬೋದು, ಏನು ಮಾಡ್ತೀವಿ ಅಂತ. ನಮಗೆ ತಪ್ಪು ಮಾಹಿತಿ ಕೊಡ್ತಾ ಇದ್ದಾರೆ. ನಾವು 35 MCFT ಇದ್ದ 35 MCFTಗೆ 7.5 ಅಡಿ ನೀರ ಪೈಪ್ ಹಾಕ್ಬೇಕು, ಯಾಕೆ ಹಾಕ್ಬೇಕು? 7.5 ಅಡಿ, 3 ಅಡಿ ಸಾಕದು. ಎಷ್ಟು ದಿವಸ ಬಿಡ್ತೀವಿ, ಯಾಕೆ ಬಿಡ್ತೀವಿ, ಅದರ ಮೋಡ್ ಆಫ್ ವರ್ಕ್ ಏನಿದೆ ಅವೆಲ್ಲವೂ ಸಹ ಎಕ್ಸ್ಪ್ಲೈನ್ ಮಾಡ್ದೇ ನೀರು ತಗೊಂಡು ಹೋಗ್ಬಿಟ್ರೆ ನಮ್ಮ ದಂಡಿಸರ ಹೋಬಳಿ ಕಂಪ್ಲೀಟ್ ಡ್ರೈ ಆಗ್ತದೆ, ಕಸಬಾ ಎರಡು ಡ್ರೈ ಆಗ್ತದೆ. ಹಾಗಾಗಿ ನಾವು ನಮ್ಮ ಕ್ಷೇತ್ರದ ಎಲ್ಲ ಜನತೆಗೂ ನಾನು ಕರೆ ಕೊಡ್ತಾ ಇದ್ದೀವಿ, ದಯಮಾಡಿ ಬನ್ನಿ, ಹೋರಾಟ ಮಾಡೋಣ. ಇದು ನಮ್ಮ ಭವಿಷ್ಯ ಅಲ್ಲ, ಮುಂದಿನ ಪೀಳಿಗೆ, ಮಕ್ಕಳು ಮೊಮ್ಮಕ್ಕಳ ಭವಿಷ್ಯ ಇದೆ. ಅವರು ಒಗ್ಗಟ್ಟಾಗಿ ಬರಬೇಕು ಅಂತ ಈ ಸಂದರ್ಭದಲ್ಲಿ ಕರೆ ಕೊಡ್ತೀನಿ, ದಯಮಾಡಿ ಬನ್ನಿ.
Audio Jungle.